ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತೇಳಿ ಮೀಸಲಾತಿಯಲ್ಲಿ ಸಮಾನವಾಗಿ ಹಂಚಿಕೆ ಆಗಬೇಕಂತೇಳಿ ಒಂದು ಹೋರಾಟವನ್ನು ಕರ್ನಾಟಕ ರಾಜ್ಯದಂತ ಮಾಡಿಕೊಂಡು ಬಂದಿದ್ದಾರೆ. ಇವತ್ತು ನಾಗಮೋಹನ್ ದಾಸ್ ಆಯೋಗ ಕೂಡ ಇದಕ್ಕೆ ಒಳ ಮೀಸಲಾತಿಗೆ ಪೂರಕವಾಗಿ ವರದಿಯನ್ನು ಕೊಟ್ಟಿದ್ದಾರೆ. ಮತ್ತು ಆಮೇಲೆ ಹಾವನೂರು ಆಯೋಗ, ವೆಂಕಟಸ್ವಾಮಿ ಆಯೋಗ ಮತ್ತು ನಾಗಮೋಹನ್ ದಾಸ್ ಆಯೋಗ ಕೂಡ, ಇವು ಸದಾಶಿವ ಆಯೋಗ ಕೂಡ, ಇದಕ್ಕೆ ಹಲವಾರು ಆಯೋಗಗಳು ಇದಕ್ಕೆ ವರದಿಗಳು ಕೊಟ್ಟಿದ್ದ ಮಾದಿಗ ಮಾದಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತೇಳಿ ವರದಿಗಳು ಕೊಟ್ಟಿದ್ದರೂ ಕೂಡ ಸರ್ಕಾರ ಒಂದು ತಾರತಮ್ಯ ಧೋರಣವನ್ನು ಅನುಸರಿಸಿ ರಾಜಕೀಯ ಕಾರಣಕ್ಕಾಗಿ ಏನು ಅದು ಒಂದು ಸಂಪೂರ್ಣವಾಗಿ ಒಳ ಮೀಸಲಾತಿಯಲ್ಲಿ ಅನುಷ್ಠಾನ ಮಾಡುವಲ್ಲಿ ವಿಫಲ ಆಗಿದೆ ಅಂತೇಳಿ ಇವತ್ತು ನಾವು ಸ್ಪಷ್ಟವಾಗಿ ಮಾದಿಗ ದಂಡೋರ ಕಡೆಯಿಂದ ಹೇಳಕ್ಕೆ ಬಯಸ್ತೀವಿ. ಅದೇ ರೀತಿ ಏನು ಇವತ್ತು ನೀವು ನಾಗಮೋಹನ್ ದಾಸ್ ಆಯೋಗ ಮತ್ತು ಆಮೇಲೆ ನೀವು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದಂತೆ ಏನು ಸಂಪೂರ್ಣ ಒಳ ಮೀಸಲಾತಿಯನ್ನು ಈ ಅನುಷ್ ಅನುಷ್ಠಾನ ಮಾಡಬೇಕಂತೇಳಿ ಇವತ್ತು ಮೂರು ಮೂರು ತಿಂಗಳಾದರೂ ಕೂಡ ಇವತ್ತು ನೀವೇನು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದಂತೆ ಅನುಷ್ಠಾನ ಆಗಿಲ್ಲ. ಅದಕ್ಕೆ ನೀವು ಸಂಪೂರ್ಣ ಒಳ ಮೀಸಲಾತಿ ಜಾರಿ ಮಾಡಬೇಕಂತೇಳಿ ಇದೇ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಈ ಕುರಿತಂತೆ ಸೂಕ್ತ ತೀರ್ಮಾನ ಕೈಗೊಂಡು ಇದರ ಜಾರಿಗೆ ಬದ್ಧತೆಯನ್ನು ತೋರಿಸಬೇಕಂತೇಳಿ ಇವತ್ತು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮಾಪಣ್ಣ ಹದಿಮೂರು ಬಣದ ವತಿಯಿಂದ ಒಂದು ದಿನದ ಸಾಂಕೇತಿಕ ಧರಣಿಯ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ. ಮುಂದೆ ಇದಕ್ಕೆ ಜಾರಿ ಆಗದೇ ಇದ್ದರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ. ಬೀದಿಗಿಳಿದು ಹೋರಾಟ ಮಾಡಲಿಕ್ಕೆ ನಾವು ಮಾದಿಗ ದಂಡೋರ ಹೋರಾಟ ಸಮಿತಿ ಸಿದ್ಧ ಇದೆ ಅಂತ ಹೇಳಕ್ಕೆ ಬಯಸ್ತೇವೆ.
ಗುಲ್ಬರ್ಗ ಜಿಲ್ಲಾದಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಹದಿನಾರನೇ ತಾರೀಕು ಒಂದು ಒಂದು ಸಾಮೂಹಿಕ ಒಂದು ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳೋದು ಕಾರಣವೇನಪ್ಪ ಅಂತಂದರೆ, ಸುಮಾರು ಮೂವತ್ತು ವರ್ಷಗಳಿಂದ ನಮ್ಮ ಮಾದಿಗರ ಒಳ ಮೀಸಲಾತಿ ಹೋರಾಟ ಸಮಿತಿ ನಮಗೆ ನ್ಯಾಯಬದ್ಧವಾದ ಜಾತಿಗೆ ಅನುಗುಣವಾದ ವರ್ಗೀಕರಣವನ್ನು ಮಾಡಿ ಅಂತೇಳಿ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೆ ಅಧಿಕಾರದಲ್ಲಿರ್ತಕ್ಕಂಥ ಯಾವುದೇ ಸರ್ಕಾರ ಆಗಿರ್ಬೋದು, ಸುಮ್ಮನೆ ಮೇಲಿನ ಡಬ್ಬಚಾರಕ್ಕಾಗಿ ಆಯೋಗಗಳನ್ನು ರಚನೆ ಮಾಡಿಗೆಸಿ ಆಯೋಗದ ಪ್ರಕಾರ ಕೂಡ ಮೀಸಲಾತಿ ವರ್ಗೀಕರಣ ಮಾಡಿಲ್ಲ. ಈಗ ನಾಗಮೋಹನ್ ದಾಸ ಆಯೋಗ ರಚನೆ ಮಾಡಿ ಆ ನಾಗಮೋಹನ್ ದಾಸ್ ಅವರು ರಿಪೋರ್ಟ್ ಕೊಟ್ಟ ಮಾದಿಗರು ಬಹುಸಂಖ್ಯಾತರಿದ್ದಾರೆ, ಮಾದಿಗರು ಹೆಚ್ಚಿನ ಜನಸಂಖ್ಯೆ ಇದ್ದಾರೆ ಅಂತ ಕೊಟ್ಟರು ಕೂಡ ಆ ಜನಸಂಖ್ಯೆಗೆ ಅನುಗುಣವಾಗಿ ಆರೂವರೆ ಪರ್ಸೆಂಟ್ ಬರ್ಬೇಕು ನಮಗೆ, ಆದರೂ ಆರೇ ಪರ್ಸೆಂಟ್ ಕೊಟ್ಟರು ಕೂಡ ನಾವು ಒಪ್ಕೊಂಡಿದ್ದೀವಿ. ಅದನ್ನಾದರೂ ಕೂಡ ಕಾನೂನುಬದ್ಧವಾಗಿ ಜಾರಿಗೆ ಮಾಡಿಗೆಸಿ ಪ್ರತಿಯೊಂದು ರಾಜಕೀಯ ರಂಗದಲ್ಲೇ ಆಗಲಿ, ಶಿಕ್ಷಣ ರಂಗದಲ್ಲೇ ಆಗಲಿ, ನೌಕರಿ ರಂಗದಲ್ಲಾಗಲಿ, ಎಲ್ಲ ರಂಗದಲ್ಲಿ ಮಾದಿಗರಿ ಒಳ ಮೀಸಲಾತಿ ಕೊಡಬೇಕು, ಜಾತಿಗೆ ಅನುಗುಣವಾಗಿ ಮಾಡಿಕೊಡಬೇಕು ಅಂತ ಹೇಳಿ ಈ ಒಂದು ರಾಜ್ಯದ ಮುಖ್ಯಮಂತ್ರಿ ಅವರಿಗೆ ಈ ಒಂದು ಸಚಿವ ಸಂಪುಟದಲ್ಲಿ ತೀರ್ಮಾನ ತೆಗೆದುಕೊಂಡು ಗೇಸಿ ಜಾರಿಗೆ ಮಾಡಬೇಕು. ಮಾಡಿಲ್ಲಪ್ಪ ಅಂತಂದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಯಿಂದ ಜನ ಸೇರಿಸಿ ಇಡೀ ವಿಧಾನಸೌಧವನ್ನು ಮತ್ತಿಗೆ ಹಾಕಂಥ ಒಂದು ಹೋರಾಟವನ್ನು ನಾವು ತೆಗೆದುಕೊಳ್ಳುತ್ತೇವೆ. ಮತ್ತು ಮುಂದೆ ಬರ್ತಕ್ಕಂಥ ಒಂದು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲಿ ನಾವು ಬಹಿಷ್ಕಾರ ಆಗ್ತೇವೆ. ಮತ್ತು ನಮ್ಮ ಮಾದಿಗರ ವಿರೋಧಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಮತ್ತು ಜಿಲ್ಲಾ ಪಂಚಾಯತಿ ಕ್ಯಾಂಡಿಡೇಟ್ಗಳಾಗಿರ್ಬೋದು, ಅಂಥವರ ವಿರೋಧ ನಾವು ಓಟು ಮಾಡಿಗೇಸಿ ಅವ್ರನ್ನು ಸೋಲ್ಸಂಥ ಕೆಲಸವನ್ನು ನಾವು ಮಾದಿಗರು ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಒಗ್ಗಟ್ಟಾಗಿ ನಾವು ಮಾಡೋದಕ್ಕೆ ನಾವೆಲ್ಲ ಸಿದ್ಧರಿದ್ದಿರ್ತೇವೆ. ಆ ಒಂದು ಆಗಬಾರ್ದಂಥ ಒಂದು ಉದ್ದೇಶ ಇಟ್ಕೊಂಡ್ರೆ ಇವತ್ತು ನೀವು ತಕ್ಷಣ ಜಾರಿಗೆ ಮಾಡಬೇಕಂತೇಳಿ ಈ ಒಂದು ವೇದಿಕೆ ಮುಖಾಂತರ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವೊಂದು ಮೆಮೊರಂಡಮನ್ನು ಕಳಿಸ್ತೇವೆ. ಅದ್ರ ಪ್ರಕಾರ ಜಾರಿಗೆ ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿಕೊಳ್ಳುತ್ತೇವೆ.